ನಮಸ್ಕಾರ ಮಾತೆರೆಗ್ಲ ಒಂದು ವಿಶೇಷ ಕಾರ್ಯಕ್ರಮ ಬೋಳಡ್ ಬೊಲ್ಲ. ಇತ್ತ ಹೆಡ್ಲೈನ್ಸ್. ವರ್ಷದ ರಭಸಗು ಮುರ್ಕುದು ಪೋಂಡ ಶಾಂಭವಿ ಸುದೆ. ಯಾಪ ಕಮ್ಮಿಯಾವು ಬರ್ಸ ಪಂದು ಕಾತೊಂದು ಪುನಃ ಸುದೆ ಬರಿತ ಜನಕುಲು. ಬೈಲು ಕಂಡಲೆಗು ಪೊಗ್ಗಿನ ನೀರು ಅರ್ಧಗರ್ಧ ಬೆಲೆನಾಶ. ಶಾಲೆಗೆ ರಜೆ ತಿಕ್ಕುವ ಪಂದು ಕಾತುಕುಂದಿನ ಜೋಕುಲು. ಇತ್ತೆ ನಮ್ಮ ಪ್ರತಿದಿನ ನಟ್ಟುಗುಲ್ಲೇರು ಅವಿನಾಶ್. ಇತ್ತೆ ಅಲ್ಪೋರ್ದೆ ಡೈರೆಕ್ಟ್ ಆದ ರಿಪೋರ್ಟಿಂಗ್ ಆಂದುಲ್ಲೇರು. ನಿಕುಲು ತೂವಲಿ ವಿಡಿಯೋ ಒಂಜಿ ಸೈಡ್ ತೂವೊಂದು ಪುಲಿ ಬೊಲ್ಲ ಬೂರ್ದಿನ. ಆ ಸೊ ಆರ್ ಎಂಚ ಏನ ಪನ್ಪೆರ್ ತುಕ. ಆರ್ ಅಲ್ಪದನೆ ಒಂಜಿ ಆ ಈಜುಪಟು ಅಂಚೆನೆ ಒಂಜಿ ಆ ಅಲ್ಪ ಬೈದಿನಕಲೆನ ಒಂಜಿ ರಕ್ಷಣೆ ಮಲ್ಪರೆಗೋಸ್ಕರ ನಮನ ಫ್ರೆಂಡ್ಸ್ the ಮಾತಾ ಜವನೆರ್ಲಡೆ ಪೋತೇರು. ಸೊ ಅಲ್ಪ ಏನ ಮತ ಆವೊಂದುಂಡು ನಿಕುಲು ತೂವಲಿ.
ನಮ್ಮೊಟ್ಟಿಗೆ ಈಗ ಅವಿನಾಶ್ ಅವರಿದ್ದಾರೆ. ಹೇಳಿ ಅವಿನಾಶ್ ಅವರೇ, ಹೇಗೆ ಕಂಡು ಬರ್ತಿದ್ದೇವೆ ಪಿಲಿಯೂರು ಸಂಘ?
ಉದಾರ ಇಂಚಿನ ಬೊಲ್ಲ ಎಂಕುಲು ತೂತು ಎಂಕುಲು ರಾತ್ರಿ ಆಯ್ತು ನಿದ್ರೆ ಕಜ್ಜಾರ್ದು ಬರೋಡಂಡ ಏತ್ ಬಂಗ ಇದನ್ನ ಎಂಕಲೆಗೆ ಗೊತ್ತು.
ಎಸ್, ಹಾ ಹಾ ಅಂದಂದು ದಾದಾ ಒಂದು ಬಂಡಿ ಎಂಚ ಮೀ ನೀರೆಂಚ ಮಿತ್ತು ಬರ್ತೀನಿ ಮಲ್ಲೆ
ಎಂಕುಲು ಜೈಜಲ್ಲಿ ಮಲ್ಲ ಬೊಲ್ಲ ಎಂಕುಲು ತೂವರೆಂದು ಜನಕ್ಕಲ್ನ ಜನಕ್ಕಲ್ನ ಏನಂತಾರೆ ರಕ್ಷಣೆಗಾದ ಎಂಕುಲು ಬೈದಿ ನೀರು ದೇಬಂಡ ಉದ್ದಾರ್ದುದ್ದ ನೀರು ಪೋಂದುಂಡು ಹೊರನೆ ಸಡನ್ ಏರ್ಲ ಬತ್ತೆ ನಿಕುಲು ಅಂತ ಇಜ್ಜಾರ ಟಿವಿ ದಾಕಲು ಎಂಕುಲು ಅಲ್ಲ ಎಂಕುಲು ಲಾಸ್ಟ್ ಮುಟ್ಟಲ್ಲ ಇನ್ನು ಇನ್ನು ನೀರು ತಗ್ನ ಮುಟ್ಟಲ್ಲ ಮೂಲೆ ಇದ್ದದ ಆಕಲ ರಕ್ಷಣೆಯನ್ನು ಮಾಡ್ತದೆ.
ಜನಗೆಲ್ಲ ಸೇವೆ ಅಂದಂದು ಹಾ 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 ಎಸ್ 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 ಹಾ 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 ಹಾ
ಎಂಕುಲು ಊರುಗೊಂಜಿ ಪುದಾರ್ ಕನ್ನಡೊಂದಿಲ್ಲ.
ಅಂದ್ ಒಂದು ಏತು ವರ್ಷದ ಬೊಕ್ಕ ಊರು ಮಲ್ಲೆ ಸಂಘ ಬಿತ್ತು.
ಧನ್ಯವಾದ. ಒಂದು ಸಾಧಾರಣ ಎಂಕ್ ಯಾನ್ ಪುಟ್ಟುತುಜಿ.
ಹಾ, ನಮ್ಮ ಜಗನ್ ಶೆಟ್ರುಲ್ಲೇರು. ಹಾ, ಓಲೇರು ಅರ್ನ ಮಾಹಿತಿ ಪ್ರಕಾರ ಒಂದು ಏತು ವರ್ಷದ ಬೊಕ್ಕ.
ಅರ್ನ ಮಾಹಿತಿ ಪ್ರಕಾರ ಅರ್ನ ಮಾಹಿತಿ ಪ್ರಕಾರ ಸುಮಾರು ವರ್ಷ ಎಂಕುಲು ಪುಟ್ಟುತು ಜಾತ
ಆ ಆ
ನಲವತ್ನಾಲ್ಕು ಸ್ವಾತಂತ್ರ್ಯ ತಿಕ್ಕೋಡು ದುಂಬು ಐನಾತ್ ಹೈಟ್ ಮಾಲ್ದನ್ ಆಂಡ ಅವೆಡ್ ಮಿತ್ತು ಬೂರೋಡ ಏತ್ ಬರ್ತಾ ತೊಡು ನಿಕುಲು ಎನ್ನುಲೆ ಎಂಕುಲು ಎಂಗಾಲ ಪಂಡ್ರೆಜ್ಜಿ ನೀರು ಒಟ್ಟಸಿಲ್ಲ ಪೂರ ಏರ್ಲ ಗ್ರಾಮಸ್ಥರು ಪೂರ ಒಟ್ಟುಗಾದು ಅಲ್ಪ ಅಲ್ಪ ದಾಂಡ್ರಕಲೆ ಪೂರ ರಕ್ಷಣೆ ಮಲ್ತೊಂದುಲ್ಲ.
ಆ ದುಂಬು. ಆ ಹಾ ಹಾ ಏನ್ ನೋಡು ಮೂಲೆ ನಮ್ಮ ಮೂಲು. ಹಾ ಹಾ
ಒಂದು ಎಂಕುಲು ಎಂಕುಲು ಮಲ್ಪುನತ್ತು ಹಾ ಎಂಕುಲು ಜವಾಬ್ದಾರಿಯಿಂದ ಅದೇ.
ಎಸ್ ಎಸ್ ಇವರ್ ಕರೆಕ್ಟ್. ಹಾ ಹಾ ಅಣ್ಣ.
ಒಂದು ಈ ಪೊರ್ತುದ ವಿಶೇಷ. ಇಂಚಿತ್ತನೆ ಸುದ್ದಿಗಾದ ಇತ್ತಿನೇ ಸಬ್ಸ್ಕ್ರೈಬ್ ಮಲ್ಪುಲೆ.